ನಮಸ್ಕಾರ ಫ್ರೆಂಡ್ಸ್, ನಾವು ಇವತ್ತು ನಿಮಗೆ ತಿಳಿಸಲಿಕ್ಕೆ ಹೋಗುವಂಥದ್ದು ಬಹುಶಃ ಕಾಡು ಪ್ರಾಣಿಗಳಿಂದ ರೋಸಿ ಹೋಗಿ ಬಹಳಷ್ಟು ಚಿಂತೆಗೊಳಗಾದಂಥ ರೈತರಿಗೆ ನಾವು ಇವಾಗ ಒಂದು ವಿಶೇಷವಾದಂಥ ಹಣ್ಣಿನ ಬಗ್ಗೆ ಪರಿಚಯ ಮಾಡಿಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ಮರುಳ ಫ್ರೂಟ್. ಮರುಳ ಅಂತ ಹೆಸರೇ ಹೇಳುವ ಹಾಗೆ ಹಣ್ಣನ್ನು ತಿಂದ ಕ್ಷಣ ಕಾಡು ಪ್ರಾಣಿಗಳು ಮತ್ತು ನಾಡು ಪ್ರಾಣಿಗಳು, ಪಕ್ಷಿಗಳು, ಖಗ ಮೃಗಗಳೆಲ್ಲವೂ ಕೂಡ ಮರುಳಾಗಿಸುವಂತಹ, ಅಮಲಿನಲ್ಲಿ ತೇಲಾಡುವಂತಹ ಒಂದು ವಿಚಿತ್ರ ವಿಶಿಷ್ಟ ಹಣ್ಣಿನ ಬಗ್ಗೆ ನಾವು ಇವತ್ತು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. Balanja Farms ಗೆ ಸ್ವಾಗತ. ಸಂಪೂರ್ಣವಾಗಿ ನಮ್ಮ ವಿಡಿಯೋನ ನೀವು ನೋಡಬೇಕು, ಕೊನೆವರೆಗೂ ನೋಡಬೇಕು. ಜೊತೆಗೆ ನಿಮ್ಮ ಮಿತ್ರರಿಗೂ ಕೂಡ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಬೇಕು. ಹೊಸ ಹೊಸ ಹಣ್ಣಿನ ಬಗ್ಗೆ, ಈ ತರಹದ ವಿಚಿತ್ರ ಹಣ್ಣಿನ ಬಗ್ಗೆ ನಾವು ನಿರಂತರ ತೋರಿಸ್ತಾ ಇರ್ತೇವೆ. ಇವತ್ತು ನಾವು ನೋಡ್ತಾ ಇರುವಂಥದ್ದು ಮರುಳಾ ಫ್ರೂಟ್, ಆಲ್ಕೋಹಾಲಿಕ್ ಫ್ರೂಟ್ ಅಂತೇಳಿ ಕರೆಯುವಂತಹ ಒಂದು ವಿಶೇಷವಾದಂತಹ ಆಫ್ರಿಕಾದ ಒಂದು ವಿಶಿಷ್ಟವಾದಂತಹ ಹಣ್ಣು ಮರುಳಾ ಫ್ರೂಟ್. ಇದನ್ನು ಸ್ಕೈಲೋಕಾರಿಯಾ ಬೆರ್ರಿಯಾ ಅಂತೇಳಿ ಕರೀತಾರೆ. ಇದರ ಹಣ್ಣಿನ ಸಸ್ಯಶಾಸ್ತ್ರೀಯ ಹೆಸರು ಮರುಳಾ ಫ್ರೂಟ್. ಮರುಳಾ ಫ್ರೂಟ್ ಅಂತ ಹೇಳುವಂಥದ್ದು ಒಂದು ಆನೆಗಳು, ಹಂದಿಗಳು, ಕಾಡು ಪ್ರಾಣಿಗಳೆಲ್ಲವೂ ಕೂಡ ಹೊಟ್ಟೆ ತುಂಬ ರುಚಿಕರವಾದಂತಹ ಸೆರೆಯುವಂಥ ಒಂದು ಹಣ್ಣು. ಇದು ನೇರವಾಗಿ ನಮಗೆ ವಿದೇಶದಿಂದ ಬಂದಿದೆ. ಸ್ಯಾಂಪಲ್ಗಾಗಿ ನಾವು ಇದನ್ನು ತರಿಸ್ಕೊಂಡಿದ್ದೇವೆ. ಯಾಕಂದರೆ ತುಂಬ ದೂರದ ಪಯಣ ಆದ ಕಾರಣ ಇವುಗಳನ್ನು ಎಲ್ಲ ಹಣ್ಣುಗಳು ನಿಮಗೆ ರುಚಿ ಇದು ಹಣ್ಣಾಗಿ, ತಾಜಾ ಹಣ್ಣಾಗಿ ಸಿಗುವುದಿಲ್ಲ. ಕೆಲವೊಂದಷ್ಟು ಕೊಳ್ತು ಹೋಗಿರ್ತದೆ. ಅದನ್ನು ನಾವು ತೆಗೆದುಬಿಟ್ಟು ಮುಂದಿನ ಹಣ್ಣನ್ನು ನಾವು ನೋಡೋಣಂತೆ. ನೋಡಿ, ಇದು ಬೀಜಕ್ಕಾಗಿ ತರಿಸ್ಕೊಂಡಿರುವಂತಹ ಹಣ್ಣುಗಳು, ಜೊತೆಗೆ ಸ್ಯಾಂಪಲ್ ಆಗಿ ಅದನ್ನು ತರಿಸ್ಕೊಂಡಿರುವಂಥದ್ದು. ಒಂದು ಇದಕ್ಕೆ ಟ್ರೇಗೆ ನಾವು ಹಾಕಿ ನೋಡೋಣಂತೆ. ಕೆಲವೊಂದಷ್ಟು ಹಣ್ಣು ಕೊಳ್ತಿರ್ತವೆ, ಯಾಕಂತಂದರೆ ತುಂಬ ಇವತ್ತಿನಿಂದ ನಾಳೆಗೆ ನಮಗೆ ಸಪ್ಲೈ ಆಗುವಂಥದ್ದಲ್ಲ ಇವುಗಳೆಲ್ಲ. ಆಫ್ರಿಕಾದಿಂದ ಸಾಕಷ್ಟು ಪ್ರೊಸೀಜರ್ ಇರ್ತದೆ, ವಿದೇಶದಿಂದ ಬರುವಾಗ ಸಾಕಷ್ಟು ಅದರದೇ ಆದಂಥ ಕಾನೂನು ಚೌಕಟ್ಟಿದೆ. ಹಾಗಾಗಿ ಮಿತ್ರರೇ ನೋಡಿ, ಇದು ಮರುಳಾ ಫ್ರೂಟ್ ಅಂತ ಹೇಳಿ ಕರೆಯುವಂಥದ್ದು. ನೋಡಿ, ನಾನಾಗಲೇ ಹೇಳಿದಾಗೆ ಇದು ಅನಾರ್ಕಾಡೇಸಿ, ನಮ್ಮ ಗೇರು ಬೀಜ ದ ಕುಟುಂಬದ ಒಂದು ಹಣ್ಣಿದು. ಸೌತ್ ಆಫ್ರಿಕಾದಿಂದ ಬಂದಿರುವಂತಹ ಒಂದು ವಿಶೇಷವಾದಂಥ ಹಣ್ಣು. ಇತ್ತೀಚೆಗಷ್ಟೇ ಇದರಲ್ಲಿ ಏನಂದರೆ ಇದು ಡಿಸಿಡಿಯಸ್ ಅಂತೇಳಿ ಕರಿಬಹುದು. ಇದರಲ್ಲಿ ಗಂಡು ಮತ್ತು ಹೆಣ್ಣು ಗಿಡಗಳು ಪ್ರತ್ಯೇಕವಾಗಿರ್ತದೆ. ಬೀಜದ ಗಿಡಗಳು ಸುಮಾರು 10 ವರ್ಷಗಳ ಕಾಲ ಹಣ್ಣು ಬರಲಿಕ್ಕೆ ಬಹಳ ನಿಧಾನಗತಿಯಲ್ಲಿ ಬೆಳೆಯುವಂಥದ್ದು. ಆದರೆ ಯಾವುದೇ ರೀತಿಯಲ್ಲಿ ಇದು ಗಿಡಗಳು ಬಿಸಿ ಇದನ್ನು ಹೆಚ್ಚಾಗಿ ಇದನ್ನು ಡ್ರೈ ಲ್ಯಾಂಡಲ್ಲಿ, ಯಾಕಂದರೆ ಮರಳುಗಾಡಿನಲ್ಲಿ ಬೆಳೆಯುವಂಥ ಹಣ್ಣುಗಳು ಇವುಗಳು. ನೀರು ಜಾಸ್ತಿ ನಿಂತ್ಕೊಳ್ಳುವಲ್ಲಿ ನಾಟಿ ಮಾಡುವಂಥ ತಳಿಗಳಲ್ಲ ಇದು. ಇದನ್ನು ಡ್ರೈ ಲ್ಯಾಂಡಲ್ಲಿ ಬಹಳ ನಿಧಾನವಾಗಿ ಬೆಳೆಯುತ್ತದೆ. ಕೆಲವೇ ಕೆಲವು ವರ್ಷದ ಕೆಲವು ದಿನಗಳಲ್ಲಿ ಮಾತ್ರ ಇದರ ಎಲೆಗಳನ್ನು ನೀವು ಗಿಡಗಳಲ್ಲಿ ಕಾಣಿಸ್ಕೊಳ್ಬೋದು. ಬಹುತೇಕ ಸಮಯಗಳಲ್ಲಿ ಕೂಡ ಎಲೆ ಉದುರಿಸ್ಕೊಂಡು ಇದು ಕಡ್ಡಿಯಾಗಿರ್ತದೆ, ಅದು ಸಾಯುವಂಥದ್ದಲ್ಲ. ಅದರ ವಿರಾಮದ ವೇಳೆ, ಅದು ರೆಸ್ಟಿಂಗ್ ಟೈಮ್ ಅಂತ ಹೇಳಿ ಕರಿತೇವೆ ನಾವು. ಆ ವಿರಾಮದ ಸಮಯದಲ್ಲಿ ಯಾವುದೇ ರೀತಿ ಎಲೆ ಇರುವುದಿಲ್ಲ, ಕೇವಲ ಕಡ್ಡಿಯಾಗಿ ನಿಂತ್ಕೊಳ್ತದೆ. ಇವಾಗ ನಾವು ಇದನ್ನು ನಿಮಗೆ ತೋರಿಸ್ಕೊಡ್ತೇನೆ ನಾನು.
ಇದು ನೋಡಿ, ಗಟ್ಟಿಯಾದಂಥ ಹಣ್ಣು, ತುಂಬ ಸ್ವೀಟಾಗಿರ್ತದೆ ಅಂತ ನನ್ನ ಫ್ರೆಂಡ್ ಕಳಿಸಿಕೊಟ್ಟವ ಇದನ್ನು ಹೇಳಿದಾನೆ. ರುಚಿ ಹೇಗಿದೆ ಅಂತ ಹೇಳಿ ನೋಡೋಣಂತೆ. ಫ್ರೆಂಡ್ಸ್, ಇವಾಗ ಇದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತಗೊಂಡು ಬಂದಿದ್ದೇವೆ. ನೋಡಿ, ತುಂಬ ಗಟ್ಟಿಯಾಗಿದೆ. ಇಷ್ಟು ದಿವಸ ಸುಮಾರೊಂದು 12 ದಿವಸಗಳ ಕಾಲದ ಪಯಣದಲ್ಲಿ ಕೂಡ ಯಾವುದೇ ರೀತಿಯ ಕೆಟ್ಟು ಹೋಗಿಲ್ಲ. ಇನ್ನೊಂದೇನೆಂದರೆ ಇದು ಫುಲ್ ಬಂದಾಗಿ ಪ್ಯಾಕೆಟ್ ಆಗಿ ಬರುವಂಥದ್ದು. ಹಾಗಾಗಿ ನೋಡಿ, ಶೆಲ್ಫ್ ಲೈಫ್ ಎಷ್ಟಿದೆ ಅಂತ ಹೇಳುವಂಥದ್ದೊಂದು ಹಣ್ಣಿನ ಮಾರುಕಟ್ಟೆ ನಾವು ಮಾಡಬೇಕು ಅಂತ ಇದ್ರೂ ಕೂಡ ಶೆಲ್ಫ್ ಲೈಫ್ ಅಂತ ಹೇಳುವಂಥದ್ದು ಅತಿ ಮುಖ್ಯ. ಹಣ್ಣುಗಳು ಬಹಳ ಬೇಗ ಮೆತ್ತನೆ ಆಗುವಂಥದ್ದಾದರೆ ಅದನ್ನು ಮಾರುಕಟ್ಟೆ ಮಾಡಲಿಕ್ಕೆ ಆಗುವುದಿಲ್ಲ. ಸುಮಾರು ಹಣ್ಣುಗಳಿದ್ದಾವೆ ನಾವು ಈಗ ಮಾರುಕಟ್ಟೆಯಲ್ಲಿ ಅಸಾಧ್ಯವಾದಂಥ ಹಣ್ಣುಗಳು. ಫಾರ್ ಎಕ್ಸಾಂಪಲ್ ಜಬೋಟಿಕಾಬದಂಥದ್ದು ತುಂಬ ನಾವು ಅದನ್ನು ಕೇರ್ ತಗೊಳ್ಬೇಕಾಗ್ತದೆ. ಇದು ಏನೂ ಆಗದೆ ಒಂದು ರೀತಿಯ ಗಟ್ಟಿ ಹಣ್ಣಾಗಿ ಈ 15 ದಿವಸಗಳ ಪಯಣವನ್ನು ಮುಗಿಸ್ಕೊಂಡು ಬಂದಿದೆ. ಕೆಲವೇ ಕೆಲವು ಹಣ್ಣುಗಳು ಅದು ಏನು ಮಾಡೋದಕ್ಕೆ ಆಗೋದಿಲ್ಲ, ಬಂದ್ ಮಾಡಿ ಪ್ಲಾಸ್ಟಿಕ್ ಕವರ್ನಲ್ಲಿ ಸಂಪೂರ್ಣವಾಗಿ ಬಂದ್ ಮಾಡಿದಾಗ ಬಹಳ ಬೇಗ ಹಣ್ಣಾಗ್ತದೆ, ಮಾಗ್ತದೆ, ಬೇಗ ಕೊಳೆಯುವಂಥದ್ದು. ಪರವಾಗಿಲ್ಲ, ಆದರೂ ಕೂಡ ನಮಗೆ ಅದನ್ನು ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ನಾನು ಇದನ್ನು ತೋರಿಸ್ಕೊಳ್ತೇನೆ. ಒಂದು ರೀತಿಯ ಅಮಟೆಕಾಯಿಯಾಗೆ ಹುಳಿ ಇರೋದಿಲ್ಲ. ಅಂಬಟಿಕಾಯಿ ಅಂತೇಳಿ ಕರಿತೀವಲ್ಲ ನಾವು, ಹಾಗ್ ಪ್ಲಮ್ ಅಂತೇಳಿ, ಆ ಥರದ ಯಾವುದೇ ರೀತಿಯ ವಿಶೇಷವಾದಂತಹ ಪರಿಮಳವೂ ಇಲ್ಲ, ವಾಸನೆಯೂ ಇಲ್ಲ. ಒಂದು ರೀತಿಯ ಮಧ್ಯಮ ಸಿಹಿಯ ಒಂದು ಹಣ್ಣಿದು. ಆಲ್ಮೋಸ್ಟ್ ಸ್ವಲ್ಪ ಒಂದು 10% ಹುಳಿ ಇರ್ಬೋದು ಅಷ್ಟೇ. ಒಂದು ರುಚಿಕರವಾಗಿ ತಿನ್ನಬಹುದಾದಂಥ ಒಂದು ಹಣ್ಣಿದು. ಇನ್ನು ಇದರ ವಿಶೇಷ ನಾನು ಹೇಳಿದಾಗೆ ಒಂದು ಹಣ್ಣು ತಿಂದ ತಕ್ಷಣ ಮರಳಾಗುವಂಥದ್ದು ಅಥವಾ ಆಲ್ಕೋಹಾಲಿಕ್ ಥರ ಸರೈ ಥರ ಚೇಂಜಸ್ ಬರುವುದಿಲ್ಲ. ಸಾಕಷ್ಟು ಹಣ್ಣುಗಳನ್ನು, ಹತ್ತಾರು ಹಣ್ಣುಗಳನ್ನು ಏಕಕಾಲಕ್ಕೆ ತಿಂದಾಗ ಮಾತ್ರ ತೂರಾಡಿಕೊಂಡು ವಾಲಾಡಿಕೊಂಡು ಹೋಗುವಂತಹ ಪರಿಸ್ಥಿತಿಯನ್ನು ನೀವು ಕಾಣಬಹುದಷ್ಟೇ. ಕಾಡು ಪ್ರಾಣಿಗಳು ಹೇಗೆ ಮಾಡ್ತವೆ ಅಂದರೆ ತಮಗೆ ಇಷ್ಟಪಟ್ಟಿದ್ದನ್ನು ಸಂಪೂರ್ಣವಾಗಿ ಏಕಕಾಲಕ್ಕೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಅವರ ಇದನ್ನು ಲಿಮಿಟೇಷನ್ ನೋಡೋದಿಲ್ಲ. ಹಾಗಾಗಿ ಏನು ಮಾಡ್ತಾರೆ ಅಂದರೆ ಅದು ತುಂಬ ಒಂದು ಲಿಮಿಟಿಗಿಂತ ಯಾವುದಾದ್ರೂ ಕೂಡ ಅತಿಯಾದರೆ ಅಮೃತ ವಿಷ ಅಂತ ಹೇಳುವ ಹಾಗೆ ಈ ಹಣ್ಣನ್ನು ಹೆಚ್ಚು ತಿಂದರೆ ಮಾತ್ರ ಈ ಆಲ್ಕೋಹಾಲಿಕ್ ಪರಿಣಾಮವನ್ನು ಬೀರುವಂಥದ್ದು ಮಿತ್ರರೇ. ಖಂಡಿತವಾಗಿಯೂ ನಿಮ್ಮ ಬೇಲಿ ಸುತ್ತ ಕಾಡು ಪ್ರಾಣಿಗಳಿಗಾದ್ರೂ ಕೂಡ, ನಿಮಗಾಗಿ ಅಲ್ಲ, ನೀವಾಗಿ ಕುಡಿಬೇಕು ಅಥವಾ ತಿನ್ನಬೇಕು ಅಂತ ಹೇಳ್ತಾ ಇಲ್ಲ, ನಾವು ಕಾಡು ಪ್ರಾಣಿಗಳಿಗಾಗಿ ನಟಿರಿ. ಅವಾಗ ಏನು ಮಾಡ್ತದೆ ಅಂದರೆ ನಿಮ್ಮ ಒಳಗಿನ ಕೃಷಿಯನ್ನು ಹಾಳು ಮಾಡೋದಿಲ್ಲ. ಒಳ್ಳೆ ರೀತಿಯ ಹಣ್ಣನ್ನು ಈಗ ಕಮರ್ಷಿಯಲ್ ಆಗಿ ಅಲ್ಲದಿದ್ರೂ ಕೂಡ ಬೇಲಿಗೆ ನಡುವಂಥ ಒಂದು ಅತ್ಯುತ್ತಮ, ಪ್ರಪಂಚದ ಅತ್ಯುತ್ತಮ ಪ್ರಾಣಿಗಳನ್ನು ಅಲ್ಲೇ ಇದ್ದಲ್ಲೇ ಇರಿಸುವಂತಹ ಒಂದು ಅತ್ಯುತ್ತಮ ಹಣ್ಣು ಅಂತ ಹೇಳಿ ಕರಿಬಹುದು ಮರುಳ ಫ್ರೂಟ್. ಪ್ರಪ್ರಥಮ ಬಾರಿಗೆ ಬಹುಶಃ ಭಾರತದಲ್ಲಿ ನಾವು ಇವಾಗ ನೂರಾರು ಹಣ್ಣುಗಳನ್ನು ತರಿಸ್ಕೊಂಡಿದ್ದೇವೆ. ಇನ್ನೊಂದಷ್ಟು 500 ಹಣ್ಣಿನ ಬ್ಯಾಚ್ ಇನ್ನೊಂದಷ್ಟು ಬರ್ತಾ ಇದೆ. ಜೊತೆಗೆ ಕಸಿ ಗಿಡಗಳನ್ನು ಕೂಡ ತರಿಸುವ ಪ್ರಯತ್ನ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ Balanja Farms ಕಸಿ ಗಿಡಗಳನ್ನು ಕೂಡ ಲಭ್ಯವಾಗ್ತದೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತೇವೆ. ಮರುಳ ಹಣ್ಣಿನ ಜೊತೆಗೆ ಮುಂದಿನ ಒಂದಷ್ಟು ಹಣ್ಣುಗಳನ್ನು ಮುಂದಿನ ವಾರ ಸವಿಯೋಣಂತೆ. ನಮಸ್ಕಾರ, ಧನ್ಯವಾದ.